ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಮುಂಜಾನೆಯ ಶುಭೋದಯ. ಬನ್ನಿ, ಇವತ್ತು ಬೆಳಗಿಂದ ಲಾಸ್ಟ್ ಮಾಡಿದೆ ಸ್ಟಾರ್ಟ್ ಮಾಡಿದ್ದೀವಿ ನೋಡಿ. ಇವತ್ತು ಹನುಮ ಜೈಯಂತಿ ಇದೆ, ಅದಕ್ಕೋಸ್ಕರ ಸ್ನಾನ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೀನಿ. ಈಗ ನನ್ನ ಮಗಳು ಸ್ನಾನ ಮಾಡಿ ಪೂಜೆ ಮಾಡ್ತಾಳೆ. ಈಗ ನನ್ನ ದೊಡ್ಡ ಮಗಳು ನೆಲ ಒರೆಸ್ತಾ ಇದ್ದಾಳೆ. ಬನ್ನಿ, ಇವತ್ತು ಕುಷ್ಕ ಮಾಡ್ತಿದ್ದೀನಿ. ಬೆಳಗಿನ ಅಷ್ಟಕ್ಕೆ ಕುಷ್ಕ ಮಾಡ್ತಿದ್ದೀನಿ ರೀ. ನೋಡಿರಿ ನಾವು ಹೆಂಗೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಇಲ್ಲಿ ನೋಡಿ ಫ್ರೆಂಡ್ಸ್, ನಾವು ಕುಷ್ಕ ಮಾಡೋದಕ್ಕೆ ಶುಂಠಿ ಬೆಳ್ಳುಳ್ಳಿ ಜಜ್ಜಿಬಿಟ್ಟು ಇಟ್ಕೊಂಡಿದ್ದೀವಿ. ಮತ್ತು ಏಲಕ್ಕಿ, ಲವಂಗ, ಚಕ್ಕೆ ತೊಗೊಂಡಿದ್ದೀವಿ. ಟೊಮೊಟೊ ಒಂದು 3 ಕಟ್ ಮಾಡಿಟ್ಕೊಂಡಿದ್ದೀವಿ. ಮತ್ತು ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಕೂಡ ತೊಗೊಂಡಿದ್ದೀವಿ. ಇಲ್ಲಿ ಒಂದು ಕುಕ್ಕರ್ ಕೂಡ ಬಿಸಿ ಇಟ್ಟಿದ್ದೀವಿ ನೋಡಿ, ಸ್ಟವ್ ಹಚ್ಬಿಟ್ಟು. ಈಗ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ ಕುಕ್ಕರ್ಗೆ. ಕುಕ್ಕರ್ ಬಿಸಿ ಆಗಲಿ. ಇಲ್ಲಿ ನನ್ನ ಮಗಳಿಗೆ ಸ್ನಾನಕ್ಕೆ ನೀರು ಕೂಡ ಇಟ್ಟಿದ್ದೀನಿ ನಾನು. ಒಬ್ಬರು ಪೂಜೆ ಮಾಡ್ಬೇಕಂತ ಹೇಳ್ಬಿಟ್ಟು ಸ್ನಾನಕ್ಕೆ ನೀರು ಇಟ್ಕೊಂಡಾರೆ, ಒಬ್ಬರು ಕಸ ಹೊಡೆದು ನೆಲ ಒರೆಸ್ತಾ ಇದ್ದಾರೆ. ನಾನೇ ಸ್ನಾನ ಮಾಡಿಬಿಟ್ಟು ನಾನು ಆಂಜನೇಯ ದೇವಸ್ಥಾನಕ್ಕೆ ಅಷ್ಟೇ ಹೋಗಿ ಬಂದಿದ್ದೀನಿ. ಮನೇಲಿ ಏನೂ ಪೂಜೆ ಮಾಡಿಲ್ಲ. ಸ್ಫೂರ್ತಿ ಪೂಜೆ ಮಾಡ್ತಾಳಂತೆ. ಮನೆಯಲ್ಲೆಲ್ಲ ಪೂಜೆ ಮಾಡ್ಕೊತ ಕುಂತ್ರೆ ಒಬ್ಬೊಬ್ರು ಒಂದೊಂದು ಮಾಡ್ರೆ ಬೇಗ ಆಗುತ್ತೆ ರೀ. ಈಗ ನಾನೇ ನೆಲ ಒರೆಸ್ಕೊಂಡು ನಾನೇ ಪೂಜೆ ಮಾಡಿ ನಾನೇ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಟೈಮ್ ಆಗಿಬಿಡ್ತೈತೆ ಅಂತ ಹೇಳ್ಬಿಟ್ಟು ನಾನು ಬೇಗ ಬೇಗ ದೇವಸ್ಥಾನಕ್ಕೆ ಹೋಗಿ ಬಂದುಬಿಟ್ಟು ನಾಷ್ಟಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಟೈಮೆಲ್ಲ ಇವತ್ತು 8:30 ಆಗೈತೆ ನೋಡಿರಿ. ಇಷ್ಟು ಲೇಟಾಗಿ ನಾಷ್ಟ ಮಾಡ್ತಾಯಿದ್ದೀನಿ. ಡೈಲಿ ನಮ್ಮ ಮನೆಗೆ ಇಷ್ಟೊತ್ತಿಗೆ ತಿಂಡಿ ಆಗಿ ರೆಡಿ ಇರೋದು. ಇವಾಗ ಯಾಕಪ್ಪ ಅಂದರೆ ನಮ್ಮ ಮನೆ ಮಕ್ಕಳು ಸ್ಕೂಲಿಲ್ಲ, ಸೌಂದರ್ಯ ಕೂಡ ಲ್ಯಾಬ್ಗೆ ಅಷ್ಟೇ ಹೋಗ್ತಾಳೆ. ಈಗ ನಾನು ಕುಕ್ಕರ್ ಬಿಸಿಟ್ಟು ಎಣ್ಣೆ ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪ ತುಪ್ಪ ಕೂಡ ಹಾಕ್ಕೊಂಡಿದ್ದೀನಿ ನೋಡಿ. ತುಪ್ಪ ಹಾಕಿ ಮಾಡಬೇಕು, ತುಂಬ ಚೆನ್ನಾಗಿ ಟೇಸ್ಟ್ ಬರ್ತೈತಿ. ನಾವು ಅನ್ನದಲ್ಲಿ ಹಾಕ್ಕೊಟ್ರೆ ತಿನ್ನಲ್ಲ ಅವರು. ಈ ರೀತಿ ತಿಂಡಿ ಎಲ್ಲ ಹಾಕಿ ಮಾಡ್ತೀನಿ ನಾನು. ಪಲಾವ್ಗೆ, ಟೊಮೆಟೊ ಬಾತು, ಈ ರೀತಿ ರೈಸ್ಗಳು ಐಟಮ್ ಮಾಡಿದಾಗ ಹಾಕ್ಬಿಡ್ತೀನಿ ರೀ. ಈ ಕುಷ್ಕಕ್ಕಂತೂ ತುಪ್ಪ ಬೇಕ್ರಿ, ಚೆನ್ನಾಗಾಗುತ್ತೆ ಹಾಕಿದರೆ. ಮತ್ತು ಬಿರಿಯಾನಿಗೆ ತುಪ್ಪ ಇರ್ಬೇಕು ನೋಡಿರಿ. ಮಣಿ ಇತ್ತೀಚೆಗೆ ಸ್ವಲ್ಪ ಸ್ವಲ್ಪ ತುಪ್ಪ ತಿಂತಾ ಇದ್ದಾನೆ, ಮುಂಚೆಲ್ಲ ತಿಂತಿರಲಿಲ್ಲ. ಇವಾಗ ಸ್ವಲ್ಪ ಪರವಾಗಿಲ್ಲ ರೀ, ತಿಂತಾನೆ. ಇವಾಗ ನೋಡಿ ಮಸಾಲ ಪದಾರ್ಥಗಳಿದ್ವಲ್ಲ ಅವನ್ನ ಹಾಕ್ತಾಯಿದ್ದೀನಿ. ನಾನು ನಿಮಗೆ ಆವಾಗಲೇ ತೋರಿಸಿದ್ದೆ, ವಿಡಿಯೋ ಸರಿಯಾಗಿ ಕಾಣ್ತೈತಲ್ಲ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದೇನೆ ನೋಡಿ. ಅದು ಫ್ರಂಟ್ ಕ್ಯಾಮ್ರಾ ಇಟ್ಟಿದ್ದೇವಲ್ಲ, ಅದಕ್ಕೋಸ್ಕರ ನಾವು ರೈಟ್ ಸೈಡಿಂದ ಮಾಡಿದರೆ ತಿಂಡಿನ ನೋಡಿ ಲೆಫ್ಟ್ ಸೈಡಿಂದ ಕಾಣ್ತಾ ಇದೆ. ಫ್ರಂಟ್ ಕ್ಯಾಮ್ರಲ್ಲ, ಅದಕ್ಕೋಸ್ಕರ ಹಂಗೆ ಕಾಣ್ತೈತೆ ಫ್ರೆಂಡ್ಸ್. ಮತ್ತೇನೇ ತಿಳ್ಕೊಳಕ್ಕೆ ಹೋಗಬೇಡಿ. ಇಲ್ಲಿ ನೋಡಿ ಫ್ರೈ ಆಗ್ಬೇಕು, ಸ್ವಲ್ಪ ಈರುಳ್ಳಿ ಎಲ್ಲ ಫ್ರೈ ಆಗಬೇಕು. ಸ್ವಲ್ಪ ಪುದೀನ ಇತ್ತು, ಅದನ್ನೇ ಹಾಕ್ಕೊಂಡಿದ್ದೀನಿ. ಇಲ್ಲ ಶುಂಠಿ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ವಲ್ಲ ಅದು ಕೂಡ ಹಾಕ್ಕೊಂಡಿದ್ದೀವಿ ನೋಡಿ. ಆ ಥರ ಜಜ್ಜಿ ಹಾಕೋದ್ರಿಂದ ತುಂಬ ಚೆನ್ನಾಗಿ ಆಗ್ತೈತಿ. ಒಂದು ಸತಿ ಟ್ರೈ ಮಾಡಿ ನೋಡಿರಿ. ನಾವು ಹಂಗೆ ಜಾಸ್ತಿ ಮಾಡೋದು. ಅದು ಪೇಸ್ಟ್ ಯಾವಾಗ ಮಾಡಿಟ್ಟಿರ್ತಾರೆ ಏನೋ ಅಂಗಡಿಯಲ್ಲಿ, ಅದನ್ನು ಹಾಕೋದೇ ಇಲ್ಲ ನಾವು ಜಾಸ್ತಿ. ಅದಂತೂ ಪೂರ್ತಿ ಕಮ್ಮಿನೇ ನಾವು ಹಾಕೋದು. ಯಾವಾಗಾರು ಒಂದು ಟೈಮ್ ಹಾಕ್ತೀವಿ ನೋಡಿರಿ ಅದನ್ನಷ್ಟೇ.
ಅನಿವಾರ್ಯಕ್ಕೆ ಅಷ್ಟೇ ಅದನ್ನ ಹಾಕೋದು. ಏನೋ ಇಲ್ಲ ಇಲ್ಲಪ್ಪ ಈಗ ಸಡನ್ಲಿ ಬೇಕು ಅಂದಾಗ ಮಾತ್ರ ಹಾಕ್ತೀವಿ ರೀ. ಮತ್ತು ಸ್ವಲ್ಪ ಮಟನ್ ಮಸಾಲ ಹಾಕ್ತಿದ್ದೀವಿ. ನಿಮಗೆ ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಕೋಬೋದು. ನಮ್ಮನೇಲಿ ಇದನ್ನ ಹಾಕಿದ್ರೆ ಸ್ವಲ್ಪ ಇಷ್ಟಪಡ್ತಾರೆ ಎಲ್ಲರೂ, ಅದಕ್ಕೋಸ್ಕರ ಹಾಕ್ತಾಯಿದ್ದೀವಿ ರೀ. ಅದು ಚಿಕನ್ ಮಸಾಲ ಹಾಕ್ಬೋದಿತ್ತು, ಅದು ಹಾಕಿದರೆ ಟೊಮೆಟೊ ಬಾತ್ ಆದಂಗೆ ಆಗುತ್ತೆ, ಅದು ಟೇಸ್ಟ್ ಚೇಂಜ್ ಆಗುತ್ತೆ, ಅದಕ್ಕೋಸ್ಕರ ನಾನು ಹಾಕಿಲ್ಲ. ಮಟನ್ ಮಸಾಲ ಇತ್ತು, ಅದೇ ಹಾಕ್ತಾಯಿದ್ದೀನಿ ನೋಡಿ. ಹಾಕಿದ ಮೇಲೆ ಚೆನ್ನಾಗಿ ಕೈ ಹಿಡ್ಕೊಂಬಿಟ್ಟು ಈಗ ಖಾರದ ಪುಡಿ ಕೂಡ ಹಾಕ್ಕೋಬೇಕು. ಅರ್ಶಿನ ಖಾರದ ಪುಡಿ ಅದೆಲ್ಲ ಹಾಕಿದ್ಮೇಲೆ ಒಂದು 2 ಗ್ಲಾಸ್ ಅಕ್ಕಿದಷ್ಟೇ ಮಾಡ್ತೀನಿ ರೀ ನಾನು ಬೆಳಗ್ಗೆ ನಾಷ್ಟಕ್ಕಷ್ಟೇ ಎಲ್ಲ. ಮಕ್ಕಳಿಗೆಲ್ಲ ಕಟ್ಕೊಂಡು ಹೋಗೋದಾದರೆ ನಾನು 1 kg ಅಕ್ಕಿದು ಮಾಡ್ತಿದ್ದೆ, ಇವಾಗ ಬಿಟ್ಟಿದ್ದೀನಿ. ಇವಾಗ ಅಷ್ಟೊಂದು ಮಾಡಲ್ಲ. ಉಪ್ಪು ಕೂಡ ಸೇರಿಸ್ತಾಯಿದ್ದೀನಿ. ಇವಾಗ ಎಷ್ಟು ಬೇಕು ಬೆಳಗಿನ ನಾಷ್ಟಕ್ಕಷ್ಟೇ ಮಾಡ್ತೀನಿ. ಮತ್ತು ಅದು ಮಿಕ್ಕಿದ್ರೆ ಅವ್ರು ತಿನ್ನೋಕೆ ಇದು ಮಾಡ್ತಾರೆ ಮಧ್ಯಾಹ್ನ ಮೇಲೆ. ಬೆಳಿಗ್ಗೆ ಹೊತ್ತು ಅನ್ನ ಸಾರು ಮಾಡಿ ತಿನ್ನಲ್ಲ, ಮಧ್ಯಾಹ್ನ ಹೊತ್ತು ತಿಂಡಿ ಇದ್ದರೂ ತಿನ್ನಲ್ಲ ಅವ್ರು, ಹಂಗೆ ಮಾಡ್ತಾರೆ. ಸ್ಕೂಲಿಗೆ ಹೋದಾಗ ಸುಮ್ಮನೆ ತಿಂತಾರೆ ರೀ, ಅದನ್ನೇ ಕಟ್ಕೊಂಡು ಹೋಗ್ಬಿಟ್ಟು. ಇವಾಗ ಮನೆಗಿದ್ದಾಗ ಒಂಥರ ಮಾಡ್ತಾರೆ ನೋಡಿರಿ. ಈಗೆಲ್ಲ ಪಾತ್ರೆ ತೊಳೆದಿದ್ದಾಳೆ ನನ್ನ ಮಗಳು, ಎಲ್ಲ ಜೋಡಿಸ್ಬೇಕು. ಈ ರೈಸ್ ಇಟ್ಕೊಂಡು ಎಲ್ಲ ಜೋಡಿಸ್ಬಿಡ್ತೀನಿ. ಇವಾಗ ನೀರು ಕೂಡ ಹಾಕಿದ್ದೀವಿ, ನೀರು ಕುದಿಬೇಕು. ಇವಾಗ ಅಕ್ಕಿ ಹಾಕ್ತೀವಿ ನೋಡಿ ನಾವು. ಅಕ್ಕಿ ತೊಗೊಂಬಂದು ಹಾಕಿದರೆ ಮುಗೀತು ನೋಡಿರಿ. ಅಕ್ಕಿ ತೊಳೆದ್ಬಿಟ್ಟು ಹಾಕಿದರೆ ನಮ್ಮದು ಬೆಳಗಿನ ನಾಷ್ಟದ್ದು ರೆಸಿಪಿ ಮುಗೀತು ನೋಡಿರಿ. ನೋಡಿ, ಕುಕ್ಕರ್ ಕೂಡ ಕೂಗಿದೆ, ಕುಷ್ಕ ಕೂಡ ರೆಡಿಯಾಗಿದೆ. ನಿಮ್ಗೆ ಓಪನ್ ಮಾಡಿ ತೋರಿಸ್ತೀನಿ ತಡ್ರಿ ನಾನೀಗ. ಇಲ್ಲಿ ನನ್ನ ಮಗಳು ಪೂಜೆ ಸಾಮಾನೆಲ್ಲ ತೊಳ್ಕೊತ ಇದ್ದಾಳೆ. ಪಾತ್ರೆ ತೊಳೆದಿಟ್ಟಿದ್ಲು, ಇವಾಗ ಪೂಜೆ ಸಾಮಾನು ತೊಳ್ಕೊತ ಇದ್ದಾಳೆ. ಸೌಂದರ್ಯ ಕಸ ಹೊಡೆದ್ಬಿಟ್ಟು ನೆಲ ಒರೆಸ್ತಿದ್ದಾಳೆ ನೋಡಿ. ಬೇವಿನ ಸೊಪ್ಪು ಕೂಡ ತಂದಿದ್ವಿ ನೋಡಿ. ಕುಸ್ಕ ಕೂಡ ರೆಡಿಯಾಗಿದೆ. ಇವಾಗ ಎಲ್ಲರೂ ಪೂಜೆ ಮುಗಿದ ಮೇಲೆಲ್ಲ ತಿನ್ನೋದು ಹಂಗಾಗ್ಬಿಟ್ಟು
ತಿಂಡಿ ಆತು. ಕುಸ್ಕ ಮಾಡಿದ್ವಲ್ಲ, ತಿಂಡಿ ತಿಂದು ಇನ್ನೊಂದು ಸ್ವಲ್ಪ ಶಾವಿಗೆ ತೊಗೊಂಡೀನಿ. ಶಾವಿಗೆ ಏನಕ್ಕೆ ಮಾಡೋದಪ್ಪ ಅಂದರೆ, ಇವತ್ತು ಹನುಮ ಜಯಂತಿ ಇದೆಯಲ್ಲ, ದೇವರಿಗೆ ನೈವೇದ್ಯಕ್ಕೆ ಮಾಡೋಕ್ಕೋಸ್ಕರ. ಇಲ್ಲಿ ಬೆಲ್ಲ ಪಾಕ ಕೂಡ ರೆಡಿಯಾಗಿದೆ. ಶಾವಿಗೆನ ಬಸ್ಬಿಟ್ಟು ಸ್ವಲ್ಪ ದೇವರಿಗೆ ನೈವೇದ್ಯ ಮಾಡ್ಬೇಕ್ರಿ, ಅದಕ್ಕೋಸ್ಕರ.
ಇಲ್ಲಿ ನೋಡಿ ಪೂಜೆ ಕೂಡ ಆಗಿದೆ. ಹೂವು ಅಂತೂ ಭಾಳ ರೇಟ್ ಅದಾವ್ರಿ, 100 ರೂಪಾಯಿ ಮಾರು ಸೇವಂತಿಗೆ ಹೂವು. ನಾವು ಹಂಗೆ ಸ್ವಲ್ಪ ಇದು ತಂದುಬಿಟ್ಟು ಮಾಡಿದ್ವಿ. ಇನ್ನು ಉಳ್ಸಾಳ ನನ್ನ ಮಗಳಿಗೆ ಮುಡಿಸಿ. ಈ ದೇವ್ರುಗಳಿಗಂತೂ ಹೂವು ನಿಲ್ಲಲ್ಲ ನೋಡ್ರಿ, ಇವಕ್ಕೆ ನಿಲ್ಲೋದೇ ಇಲ್ಲ, ಭಾಳ ಕಷ್ಟ ಹೂವು ಮುಡ್ಸೋದು ನೋಡಿ. ಲಕ್ಷ್ಮಿ ಇನ್ನೊಂದು ಸ್ವಲ್ಪ ಹೂ ಮುಡ್ಸ್ಬೇಕು ಬೇಡಮ್ಮ, ಇಲ್ಲಿ ಲಕ್ಷ್ಮಿ ಫೋಟೋಕ್ಕೆ ಅದಕ್ಕೆ ನೋಡ್ರಿ. ಎರಡೇ ಎರಡು ಒಂದೇ ಒಂದು ಮುಡ್ಸಿ ಅಲ್ಲವಾ.
ಹೂವು ಮುಡ್ಸೋದು ಭಾರಿ ಕಷ್ಟ ರೀ. ಬಿಡಿ ಹೂ ತಂದುಬಿಟ್ರೆ, ತುಂಬಿರೋ ತಂದರೆ ಚೆನ್ನಾಗಿರ್ತದೆ ನೋಡಿ. ನಮ್ಮದು ಹನುಮ ಜಯಂತಿ ಪೂಜೆ ಈ ರೀತಿ ಆಗಿದೆ. ಇವಾಗ ಸ್ವಲ್ಪ ಪ್ರಸಾದ ಮಾಡಿಬಿಟ್ಟು ಶಾವಿಗೆದು ನೈವೇದ್ಯ ಮಾಡಿದ್ರೆ ಪೂಜೆ ಮುಗಿತೈತ್ರಿ. ಇವತ್ತು ಕೊಂಡಜ್ಜಿಯಲ್ಲಿ ನಮ್ಮ ಮನೆದೇವ್ರು ಹನುಮಪ್ಪ, ಕೊಂಡಜ್ಜಿಯಲ್ಲಿ ತೇರು ಕೂಡ ಇದೆ ಇವತ್ತು. ಮಸ್ಲಾಟದಲ್ಲಿ ಹೋಗಿ ಎಲ್ಲ ಹಣ್ಣಕ್ಕೆ ಮಾಡಿಸ್ಕೊಂಬಂದ್ವಿ. ಮಸ್ಲಾಡ್ಕ ಬಂದಿತ್ತು ಕೊಂಡಜ್ಜಿ ಹನುಮಪ್ಪ, ಅಲ್ಲೇ ಮಾಡಿಸಿದ್ದೀವಿ. ಅದಕ್ಕೋಸ್ಕರ ಏನು ಹೋಗಲ್ರಿ ಇವತ್ತು ನಾವು ಕೊಂಡಜ್ಜಿಗೆ. ಮನೇಲಿ ಅದಕ್ಕೆ ಸ್ವಲ್ಪ ನೈವೇದ್ಯ ಮಾಡ್ತೀವಿ. ಅದು ಶಾವಿಗೆ ಬಸ್ಬಿಟ್ಟು ಈ ರೀತಿ ಪುಟ್ಟಿಗೆ ಹಾಕಿಟ್ಟಿದ್ದೆ ನಾನು. ಯಾಕಂದ್ರೆ ಪಾದ್ರಲ್ಲೇ ಬಿಟ್ಟರೆ ಇದು ಮುದ್ದೆ ಮುದ್ದೆ ಆಗ್ತವೆ, ಅದಕ್ಕೋಸ್ಕರ ನೋಡಿ ಈ ಥರ ಒಂದು ಪುಟ್ಟಿಗೆ ಹಾಕಿಟ್ಟಿದ್ದೀನಿ. ಬಿಡಿ ಬಿಡಿ ಆಗಿರ್ಬೇಕವು, ಅದಕ್ಕೋಸ್ಕರ ತಣ್ಣಗೆ ಅದಕ್ಕಿಟ್ಟಿದ್ದೀನಿ. ಇವಾಗ ಸೊಪ್ಪು ಸಾಂಬಾರು ಮಾಡಬೇಕು. ಸೊಪ್ಪು ಕೂಡ ಸೋಸ್ತಾ ಇದ್ದೀನಿ ನೋಡಿ, ಕ್ಲೀನ್ ಮಾಡ್ತಾ ಇದ್ದೀನಿ. ನಾವು ಸೊಪ್ಪು ಸಾಂಬಾರಿಗೆ ಯಾವ್ದು ತಂದು ನೋಡಿ ಇಲ್ಲಿ. ಇದು ಮೆಂತ್ಯ ಸೊಪ್ಪು, ಇದು ಸಬ್ಬೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಇದು ಪಾಲಕ, ಇದು ಉಳ್ಚಿಕ್, ಇದು ಪಾಲಕ, ಪಾಲಕ ಉಳ್ಚಿಕ್ ಎರಡು ಇದರಲ್ಲೇ ಇದೆ ನೋಡಿ. ಉಳ್ಚಿಕ್ ಹಾಕಿರೋ ಹುಳಿ ಹುಳಿ ಚೆನ್ನಾಗಿರುತ್ತೆ ಸಾಂಬಾರು. ಅಂದರೆ ಉಳ್ಚಿಕ್ ಹಾಕಿದಾಗ ಇದು ಕಮ್ಮಿ ಹಾಕ್ಬೇಕ್ರಿ ಹುಣ್ಚಿ, ಇದು ಟೊಮಟೊನ. ಟೊಮಟೊ ಕಮ್ಮಿ ಹಾಕಿದ್ರೆ ಚೆನ್ನಾಗುತ್ತೆ. ಕೊತ್ತಂಬರಿ ಸೊಪ್ಪು 5 ರೂಪಾಯಿ ಒಂದು ಕೊತ್ತಂಬರಿ ಸೊಪ್ಪು. ಒಂದಿಷ್ಟು ಸೋಸ್ಕೊಳ್ಳೋಣ ನೀವು ಕೊತ್ತಂಬರಿ ಸೊಪ್ಪು ಕೂಡ. ಫ್ರೆಂಡ್ಸ್, ನೈವೇದ್ಯ ರೆಡಿ ಆಯಿತು. ಇವಾಗ ನೈವೇದ್ಯ ಮಾಡಿಬಿಟ್ಟು ದೇವರಿಗೆ ನಾವು ಒಂದೆರಡು ದಂಕಡ್ಡಿ ಕೂಡ ಹಚ್ಚಿದ್ದೀವಿ. ಪೂಜೆ ಎಲ್ಲ ಮುಗ್ದಿತ್ತು ಬೆಳಗ್ಗೆನೆ. ಶಾವಿಗೆ ಮಾಡೋದು ಸ್ವಲ್ಪ ಲೇಟ್ ಆಯಿತು. ಇಲ್ಲಿಗೆ ನಮ್ಮದು ಇವತ್ತಿನ ಪೂಜೆ ಮುಗೀತು ನೋಡಿ ಫ್ರೆಂಡ್ಸ್. ಹನುಮ ಜಯಂತಿ ಪೂಜೆ ಮುಗೀತು ಇವತ್ತಿಗೆ. ನೋಡಿ, ನಾವು ಸೊಪ್ಪು ಸಾಂಬಾರು ಹಿಂಗೆ ಮಸಿಯೋದು, ಈ ಥರ ಗುಂಡು ತಗೊಂಡ್ಬಿಟ್ಟು ಮಸಿತೀವಿ. ಇಲ್ಲಾಂದರೆ ಇನ್ನೊಂದಿದೆ, ಅದರಲ್ಲಿ ಇನ್ನೊಂದು ಸ್ಟೀಲಿಂದ ಇದೆ, ಅದರಲ್ಲಾದ್ರೂ ಮಸಿತೀವಿ.
ಕಟ್ ಮಾಡ್ಲಾ?
ಇಲ್ಲಿ ನೋಡಿ, ನಾವು ಸೊಪ್ಪು ಸಾಂಬಾರು ಮಸ್ತಿಟ್ಟು ಒಗ್ಗರಣೆಗೆ ಹಾಕಿದ್ದೀವಿ. ನಮಗೆ ಸೊಪ್ಪು ಸಾಂಬಾರು ಈ ಥರ ಇರ್ಬೇಕು ನೋಡ್ರಿ, ಕುದ್ಮೇಲೆ ಅದು ಕರೆಕ್ಟ್ ಆಗುತ್ತೆ. ಸೊಪ್ಪು ಸಾಂಬಾರು ಈ ಕಡೆ ಅನ್ನ ಕೂಡ ಕುದೀತಾ ಇದೆ. ಬೆಳಗಿನ ನಾಷ್ಟ ಮುಗೀತು, ಪೂಜೆ ಮುಗೀತು, ಶಾವಿಗೆ ಆಯ್ತು, ಎಲ್ಲ ಆಯ್ತು. ರೈಸ್ ಕೂಡ ಮಾಡೋಕೆ ಇಟ್ಟಿದ್ದೀವಿ. ಸಾಂಬಾರು ಸ್ವಲ್ಪ ಕುದ್ರೆ ಮಧ್ಯಾಹ್ನದ ಅಡುಗೆ ರೆಡಿ ಆಗುತ್ತೆ ನೋಡಿ. ಏನು ಮಾಡ್ಕತ್ತಿ ಮಧು?
ಮಾನ್ಕಾಯಿ ತಿಂತಿದ್ದೀನಿ.
ಮಾನ್ಕಾಯಿ ಅಂದ್ರೆ ಇಷ್ಟ ನಿನಗೆ? ಇಲ್ಲಿ ನೋಡಿ, ಯಾವ ಹುಟ್ಟಿಲ್ ಮಕ್ಕಂದ ಅಂತಂದು.
ಇದೇ ಕೆಲಸ ಮನ್ಯಾಗಿದ್ರೆ. ರಜದ ಹೋಮ್ವರ್ಕ್ ಬರ್ದೇನಪ್ಪ? ಯಾವ ಬರ್ತೀಯಪ್ಪ? ಯಾಕೆ ಅಲ್ಲಿ ಸುಳ್ಳಂತ?
ನೋಡಿ ಗಾಯ್ಸ್, ಇವತ್ತು ಇವಳು ದೊಡ್ಡ ಸಾಧನೆ ಮಾಡ್ಬಿಟ್ಟವಳೆ, ಮುದ್ದೆ ಮಾಡ್ತಾವಳೆ.
ಒಂದು ಮುದ್ದೆ ಮಾಡ್ಯಾರ ನನ್ನ ಮಗಳು ಇವತ್ತು.
ಅರ್ಧ
ಇಷ್ಟು ದಿನ ಮುದ್ದೆ ಮಾಡ್ಬಾ ಅಂದ್ರೆ ಕೈ ಮುರಿತೈತಿ ಅಂತದ್ಲು. ಅದಕ್ಕೆ ನಾನು ಒಂದೇ ಒಂದು ಮುದ್ದೆ ಮಾಡಿ ಕಲಿ ಬಾ ಅಂತೇಳಿ ಕರ್ಕೊಂಬಂದಿ ನೋಡ್ರಿ.
ಸುಳ್ಳು ಸುಳ್ಳು, ನಾನ್ ಮಾಡಿ.
ದೊಡ್ಡವಳು ಎದುರ್ತಾಳ, ಚಿಕ್ಕವಳು ಎದುರಲ್ಲ. ನಾನು ಮಾಡ್ತ ನೋಡಲ್ಲಿ. ನೀನೇನು ಮುದ್ದೆ ಮಾಡಕತ್ತೀಯ, ಏನು ಮಾಡಕತ್ತೀಯವ್ವ? ಮುದ್ದೆ ಅಷ್ಟೇ ಹಾಕು, ದಬ್ರಿನ ಸೇರ್ಸಿ ಕೈ ಬಿಟ್ಲಾಗ ಹಾಕಿಕ್ಕಿಯ. ಅಯ್ಯೋ ದೇವ್ರೇ, ಮುದ್ದೆ ಉಣ್ಬೋದ?
ಏ ಮಮ್ಮಿ, ಇದು ಬರ್ತ.
ಉಂಡ್ರೆ ನಿನ್ ಬೆಳಗ್ಗೆ ಹಿಂಗನ್ನೇ. ಏ ಚೌಟಿ, ಹಿಂಗ್ ಕೊರಿಯವ ತಾಯಿ.
ತಡಿ, ಹೆಂಗ್ ತೊಡ್ತಾಳ ನೋಡ ನಿಂಗೆ ಮುದ್ದೆ.
ಅಕ್ಕ, ಪಟ್ಟ ಪಟ್ಟ ಹೊಡೆದ್ಬಿಡು.
ಏ, ಮತ್ತೆ ತಳಕ್ ಹೊಸ್ತಿ ಸುಂದರ ಮುದ್ದಿನ.
ನೀ ಜಾಸ್ತಿ ಅನ್ಬೇಡ.
ನಿಧಾನ ನಿಧಾನಕ್ಕೆ ತೊಟ್ಟು ಬರ್ತತಿ. ಹ್ಞೂ, ಅಯ್ಯೋ, ಕೈ ಸುಡ್ತು.
ಈಗ ಏ ಬೆರಳು ಮೂಡ್ಬಾರ್ದು ಅನ್ಕೋತಿ.
ಏ ಹೋಗ್ಲಿ ಬಿಡ, ಸ್ಟಾರ್ಟಿಂಗು ಮತ್ತೆ ತೆಳಗಿಳಗ ಹಾಕಿ ಕಳ. ಏ ಇಲ್ಲ ಹಾಕಮ್ಮ, ತಟ್ಟೆಗೆ ಹಾಕಿ.
ರೌಂಡ್ ರೌಂಡ್ ಚೆನ್ನಾಗ್ ಬರಕತೈತಿ.
ಚೆನ್ನಾಗೈತಿ. ಸ್ಟಾರ್ಟಿಂಗ್ ಒಂದೇ ಒಂದು ಮುದ್ದೆ.
ಕೊಡ್ಬೇಕು ನಿನಗೆ, 1 ರೂಪಾಯಿ ಕೊಡ್ತೀನಿ ಬಿಡು, ಅಷ್ಟೊಂದು ದೊಡ್ಡ ಅವಾರ್ಡ್.
ನನಗೆ ಪ್ಯಾರಾಮೆಡಿಕಲ್ ಅವಾರ್ಡ್ ಬೇಡ, ಮುದ್ದೆ ಮಾಡ್ಕೊಂಡ್ರೆ ಸಾಕು.
ಮುದ್ದೆಗೆ ಅವಾರ್ಡ್ ಏನ್ ಗೊತ್ತಾ? 1 ರೂಪಿ. ಸೊ ಅದು
ಏ ಅದು ಕಾಲು ಐತಲ್ಲ ಗ್ರಿಪ್, ಮತ್ತೆ ಅದನ್ನೇನ ಕಿಡ್ಕಂತೀನಿ?
ಉಸ್ಕಂತದ್ ಮಮ್ಮಿ, ಓಡಕತ್ತಿ.
ಓಡಕತ್ತಿ. ಅಯ್ಯೋ, ಆಗ ಕಟ್ಟಿ ಹಿಡ್ಕೊಂಬಿಡು. ಹ್ಞೂ, ಹಂಗ ಹಂಗ ಅನ್ಕ, ಹಿಂಗ ಅನ್ಕಳಮ್ಮ. ನಾನು ಅನ್ಕಂತೀನಿ, ಡೈಲಿ ನೋಡಲ್ಲ ನೀನು.
ಹೆಂಗ್ ಹಿಂಗ?
ಇದು ಎರಡನೇ ಮುದ್ದೆ ನೋಡಿ. ಒಂದು ಮುದ್ದೆ ಮಾಡಂದ್ರೆ ಎರಡು ಮುದ್ದೆ ಮಾಡಲ್ಲ. ಇದನ್ನ ಅವಳಿಗೆ ಊಟ ಮಾಡಿಸ್ತೀನಿ ಈಗ.
ಒಂದೋಳು ಒಂದ್ ನೀನು.
ಒಂದುಣ್ಣ ಒಂದು ಅಪ್ಪಾಜಿ ಕೊಡು.
ಅಪ್ಪಾಜಿ ಉಣ್ಣಲ್ಲ ಇವತ್ತು ಮುದ್ದಿನ.
ನಾವು ಉಣ್ಣಲ್ಲ.
ನೀನು ಈಗ ನೀನೇನು ಉಣ್ತೀಯ?
ನಾವು ಡಯಟ್ ಆಗಿದೀವಿ ಮಮ್ಮಿ, ಅನ್ನ ಉಣ್ತೀವಿ.
ಭಾರಿ ದಪ್ಪ ಅವಳೆ, ಸೊ ಡಯಟ್. ಮುದ್ದೆ ಕೆಳಗೆ.
ಓ, ದಪ್ಪರ ಅನ್ನ ಉಣಂಗಿಲ್ಲ, ಮುದ್ದೆನ ಮುದ್ದೆ ರೊಟ್ಟಿನ ಉಣ್ಬೇಕಾಗಿರೋದು.
ನಾ
ಇದೇನು ಈ ಪಾರ್ಟಿ ಮಾಡಿದ್ರೆ ಹೆಂಗ್ ಗತಿ ಮುದ್ದೆದು?
ಮಮ್ಮಿ, ಸುಡ್ತತ್ತ ಮಮ್ಮಿ.
ಅಮ್ಮ ನೋಡಿ, ನಾನಾಗಿದ್ದು.
ಕೈ ನೀರಾಗ ಎತ್ಕೊಂಡ್ ಮುಟ್ಬೇಕು, ಏನಾಗಲ್ಲ. ಅವ ಇವಳಿ ಮುದ್ದೆ ಕಲ್ಸೋ ಬದಲು ನಾವೇ ಮಾಡ್ಕೊಂಡು ಉಣ್ಣೋದು ಬೆಟರ್ ಅನಿಸ್ತೈತಿ. ಅದಕ್ಕೆ ಹೇಳೋದು, ಇಷ್ಟು ದಿನ ಬಾರವಾ ಕಲಿ ಕಲಿ ಅಂತಂದು. ನೀನೇನೋ ಆರು ಮುದ್ದೆ ಮಾಡ್ರಿ ಹಂಗವ, ಎರಡು ಮಾಡಿ ಇನ್ನೊಮ್ಮೆ ಮಾಡಕತ್ತಿ. ಅಯ್ಯೋ ದೇವ್ರೇ, ಈ ಕಣ್ಣಿಂದ ನೋಡೋಕ್ಕಾಗ್ತಿಲ್ಲ ನೋಡಿ. ಈ ಮುದ್ದೆಗೆ ಈ ಗತಿ ಬಂದತಿ, ಆ ಮುದ್ದೆಗೆ ಆ ಗತಿ ಬಂದತಿ. ನಿಮಗೆ ಹೇಗೆ ಅನಿಸ್ತಂತ ಕಮೆಂಟ್ ಮಾಡಿರಿ. ಇದ್ರಕ್ಕೆ ಯಾಕಮ್ಮ? ಅಯ್ಯೋ, ಯಾಕೆ ಇನ್ನೂ ತೊಡ್ತೀಯಾ?
ಚೆನ್ನಾಗಿ ಬರ್ಬೇಕಲ್ಲ ರೌಂಡ್ ಶೇಪ್.
ಬ್ಲಡ್ ಡ್ರಾ ಮಾಡೋದು ಇಷ್ಟು ಕಷ್ಟ ಇರಲ್ಲ ಮಮ್ಮಿ.
ಮುದ್ದೆ ಮಾಡೋದು ಕಷ್ಟ ಅಲ್ಲ?
ನಾನು ಏನೇ ಟೆಸ್ಟ್.
ನಮಗೆ ಮುದ್ದೆ ಮಾಡೋದಿಜ್ಜಿ, ನೀನು ಮಾಡೋದು ನಮಗಾಗಲ್ಲ, ನಾ ಮಾಡೋದು ನಿನಗಾಗಲ್ಲ. ನೀನು ಎರಡು ಕಲಿಬೇಕು ಈಗ. ಹ್ಞೂ, ಸಾಕು ಬಿಡು, ಹಿಡಿ, ಅಲ್ಲಿ ಹಾಕು, ತಟ್ಟೆಲಿ ಹಾಕು. ಹ್ಞೂ, ಬಿಡತ್ತ. ಇವತ್ತೊಂದು ಸಾಧನೆ ಮಾಡಿಬಿಟ್ಲು ನನ್ನ ಮಗಳು. ಎರಡು ಮುದ್ದೆ ಮಾಡಿ ದೊಡ್ಡ ಸಾಧನೆ ಮಾಡಿಬಿಟ್ಲು. 6 ತಿಂಗಳಾತು ನಾನು ಹೇಳಕತ್ತವಳು ಮುದ್ದೆ ಮಾಡು ಮುದ್ದೆ ಮಾಡು ಅಂತಂದು, ಇವತ್ತು ಬಂದು ಮಾಡ್ಯಾಳ ನೋಡ್ರಿ.
ಅದು ಯಾಕಂದ್ರೆ ನಮ್ಮ ಅಪ್ಪಾಜಿ ಬೈತ ಅದಕ್ಕೆ.
ಹ್ಞೂ, ಅವ್ರಪ್ಪಾಜಿ ಬೈತಾ, ನೀ ಯಾವಾಗ ಕಲಿತೀಯ ಕೆಲಸ ಮಾಡೋದು, ಅಡುಗೆ ಮಾಡೋದು, ಇನ್ಮೇಲಿಂದ ನೀನೇ ಮಾಡು ಅಂತ. ಅದಕ್ಕೆ ಇವತ್ತು ಗಟ್ಟಿದೇರೆ ಬಂದು ಮಾಡಿ ಬಂದು ಮುದ್ದೆ ಮಾಡ್ಯಾಳ್ರಿ. ಅಂದ್ರೆ ಅವಳೇ ಪೂರ್ತಿ ಸ್ವಂತದ ಮಾಡಿಲ್ಲ, ನಾನು ಸ್ವಲ್ಪ ಸ್ವಲ್ಪ ಹೇಳ್ಕೊಟ್ಟೀನಿ. ಅವಳೇ ಸ್ವಂತದ ಮಾಡಿದಾಗ ಒಂದು ಸತಿ ವಿಡಿಯೋ ಮಾಡ್ತೀನಿ ರೀ. ಅದು ಸ್ಟಾರ್ಟಿಂಗ್ ಯಾರಿಗೂ ಬರಲ್ಲ ಅಂತ ಕಲ್ತರ್ಗೂ ಕಷ್ಟ ಆಗುತ್ತೆ. ಸ್ಟಾರ್ಟಿಂಗ್ ಅವ್ರಿಗೆ ಎಷ್ಟು ನೀರು ಕಾಯಿದಿರಬೇಕು, ಮುದ್ದೆಗೆ ಯಾವ ಥರ ಹಿಟ್ಟು ಹಾಕ್ಬೇಕು, ಅದೆಲ್ಲ ಏನು ಗೊತ್ತಿರಲ್ಲ. ಒಂದು ಒಂದು ಸ್ವಲ್ಪ ಮಾಡ್ತಾ ಮಾಡ್ತಾ ಕಲಿತಾರೆ. ಒಂದೇ ಸತಿಗೆ ಯಾರಿಗೂ ಬರಲ್ಲ. ಸದ್ಯ ಇಷ್ಟಾರ ಮಾಡ್ಯಾಳಲ್ಲ, ಅದಕ್ಕೆ ಖುಷಿ ಪಡ್ಬೇಕು ಇವಾಗ ನಾನು.
ಹೇಳಿ.
ರೈಸ್ ಐಟಮ್ ಮಾಡ್ತಾಳೆ ಏನಾರ, ಪುಳಿಯೋಗರೆ, ಚಿತ್ರಾನ್ನ, ಬಾತ್ಗಳು ಅವೇನ ಏನಮ್ಮ ಅದು ಅವತ್ತು ಮಾಡಿದ್ದೆಲ್ಲ?
ಮಸಾಲಾ ಬಾತ್.
ಹ್ಞೂ, ಮಸಾಲ ಬಾತು, ಟೊಮೆಟೊ ಬಾತು ಎಲ್ಲ ಮಾಡ್ತಾಳೆ. ಮತ್ತು ಈ ಮುದ್ದೆಗಳು, ರೊಟ್ಟೆಗಳು ಅಂದ್ರೆ ಅವಳಿಗೆ ಬರಲ್ಲ. ಅಂದ್ರೆ ಚೆನ್ನಾಗಿತ್ತು ಬಾತ್ ಮಾಡಿದ್ಲ ಅವತ್ತೊಂದು, ರೈಸ್ ಬಾತು ಚೆನ್ನಾಗಿತ್ತು.